ಅಯ್ಯೋ ಅಯ್ಯೋ,
ಹ್ಞೂ
ನಾನು ಎಲ್ಲಿದ್ದಿ?
ನೀ ಕಿಣಿಯರ ಮೆಲ್ಲಂಗಿದ್ದೆ ಕುಂಜಾಲಂಗ್ ಭತ್ತ ಒಣಸ್ತ.
ನೀವು ಕಿಣಿಯರ?
ನಿನ್ನ ಅಜ್ಜ ನಾನು ಕಿಣಿಯರ. ಅದ್ಯಾರು ಅದ್ಯಾರು ಗೊತ್ತಾಯ್ತಾ ನಿಂಗೆ?
ಇದು ಮೊನ್ನೆ ಎಲ್ಲ ಗೋವಿಂದ ಕೊಳಕ್ ಬಂದ ಮಕ್ಕಳಲ್ದ?
ಅಯ್ಯೋ ಭಗವಂತ, ಗೋಯ್ ಬೀಜಕ್ಕಾದು ಬಂದ ಮಕ್ಕಳ ನಿನಗೆ ಹಮಲ್ ಬತ್ತಿಲ್ಲ ಅಂತ ಮರೆತು ನಿನ್ನ ಮನೆ ತಗೊಂಡು ಎಂತ ಮಾಡೋದಿನ್ನ?
ಇದು ಇದು ಯಾವ ಗೊಣಸಿದೆ
ಹಾಂ, ಏ ಭಗವಂತ ದೇವ್ರೆ. ಡಾಕ್ಟ್ರೇ ಡಾಕ್ಟ್ರೇ,
ಮಕ್ಕಳ? ನಿಮ್ಮ ಅಪ್ಪ ಬಂದ್ರು ಕಣಿ.
ಅಯ್ಯೋ ನನಗೆ ಕೇಳಲಿ, ಅದು ಅದು ಮಕ್ಕಳ ಅಪ್ಪ ಅದು ಅದು ಡಾಕ್ಟರ್ ಇರ ಪಾಂಡಿತ್ ಮೇಲೆ ಹತ್ತಿ ಮಾಡಿ ಮೇಲೆ ತೆಗೆದು ಮಗಳು ಈಜಿ ಬನ್ನಿ, ಅವಳು ಮೇಳೆ ಬೇಕರ ಆಗ್ತಾಳೆ ಡಾಕ್ಟರ್ ನಿಂತ್ಕೊಳ್ಳಿ ಇಲ್ವಾ?
ಅಮ್ಮ, ಈಗ ಹೆಂಗಿದ್ರಿ ನೀವು? ಹುಷಾರಿದ್ರಿಯಾ?
ಹುಷಾರಂತ ಒಟ್ಟು ಜೀವಿದ್ದವಳು ನಿನ್ನಗಿಂತ ಮರಳು ಹೆಚ್ಚೇ ಆಯ್ತಪ್ಪ ಡಾಕ್ಟ್ರ್. ಮಕ್ಕಳನ್ನೆಲ್ಲ ಯಾರ್ಕೆ ಅಂತಾಳಪ್ಪ.
ಹೌದಾ? ಆದರೆ ನಮ್ಗೆ ಆಶ್ಚರ್ಯ ಅಂದರೆ ಅಷ್ಟು ಎತ್ತರದಿಂದ ಹೆಂಗೆ ಬಿದ್ದರು?
ಅಯ್ಯೋ ಅದು ನಂಗೆ ಹೇಳೋಕೆ ನಾಚಿಕೆ ಆಯ್ತು. ಇಂಥ ದಡ ಜಕಮಲ್ಲಿ ಜವನಿ ಹೆಂಗೆ ಸುಮಾರ್ರೆ ಈ ಗಾಳಿಗೆ ಮಳೆ ಬಂದೇಡು ಮಾಯಿ ನೆನಪಿದ್ದಿತ್ತು ಹೊಟ್ಟಿ ಮಾಡ್ಮೇಲೆ ಹೊಂಚ ಮೇಲೆ ಹತ್ತದ ಅದು ಅನಾರ್ ಕೂಕಂಡು ಕಾಲು ಜಾರ್ತ ಇಲ್ಲ ಹೊಂಚು ಹೊಡೆದು ಎದ್ದು ಸೀದಾ ಬಿದ್ದು ಹೊಟ್ಟೆಣಿ ದಳಿಗೆ ಮಂಡಿ ಹೊಡೆದು ಎಂಥದ್ದು ನೆನಪಿಲ್ಲ ಅವಳಿಗೆ, ಏನೇನು ನೆನಪತ್ತಲ್ಲ.
ಹ್ಞೂ ಹಾಂ ಹಾಂ
ಈಗ ಮಕ್ಕಳನ್ನೇ ಯಾರ್ಕೆ ಅಂತಾಳೆ, ನನ್ನೇ ಯಾರ್ಕೆ ಅಂತಾಳೆ.
ಹೌದು ಹೌದು, ನಾವು ಟೆಸ್ಟ್ ಮಾಡಿ ಕಾಣ್ತು, ಏನು ನೆನಪಿಲ್ಲ ಅವರಿಗೆ, ಎಲ್ಲ ಮೆಮೊರಿ ಲಾಸ್ ಆಯ್ತು.
ಡಾಕ್ಟ್ರೇ ನೀ ಎಂತ ಮಾಡೋದೇ, ಇವಳನ್ನ ಮನೆ ಕರ್ಕೊಂಡು ಹಾಪದ ಅಲ್ಲ ಇಲ್ಲೇ ಬಿಟ್ಟಿಗೆ ಹಾಪದ ಮಾರ್ರೆ, ಇದು ಎಂತ ಸೂಲಾಯ್ತು ಮಾರ್ರೆ ನಮಗೆ.
ಅಲ್ಲ ಕಾಣಿ, ಅವರಿಗೆ ತಲೆ ಪೆಟ್ಟು ಬಿದ್ದ ಕಾರಣ ಎಲ್ಲ ಮರ್ತೋಯ್ತು ಅವ್ರಿಗೆ, ಹಿಂದಿದೆಲ್ಲ ಮರ್ತೋಯ್ತು. ನೀವು ಅವರಿಗೆ ಹಳೆ ಘಟನೆ ಹೇಳಿ ನೆನ್ಪು ಮಾಡಿ, ಹಳೆ ನೆನಪಾತು ಖಂಡಿತ.
ಎಂಥ ಘಟನೆ ಎಬೆ, ಇವಳು ಕಾಮ್ ಕಂಡ್ರೆ ನಂಗೆ ಕುಕ್ಕಾಗ್ತೀವಿ, ಈ ಕೋರಿ ಬೈರ್ ಕುಡ್ದು ಗಂಟಿ ಕಂಡು ಕಣ್ಣೆ ಇತ್ತವಳದು. ಇದ ನಾ ಹೇಳೋಕೆ ಅಂತ ಅದು ಯಾರು ಗೊತ್ತಾಯ್ತಾ?
ನೀ ಯಾರ ಆಗಳಿಂದ ಇಲ್ಲಿ ಕುಕ್ಕ ವರ್ಕ್ತಿಯಲ್ಲ, ಹತ್ತೋಗ.
ಏ ನಾನು ಚೆಲ್ಲ ಭಗವಂತ, ಇದು ಯಾರು ಗೊತ್ತಾಯ್ತಾ? ನಿನ್ನ ಮಕ್ಕಳು ಗೊತ್ತಾಗ್ತಾನ?
ನನ್ನ ಮಕ್ಕಳ ನಂಗೆ ಮದುವೆ ಇಲ್ಲ, ಇವನಿಗೆ ಅಂತ ಮಂಡಿ ಪೆಟ್ಟ.
ಹಾಂ, ಬಿಂಬು ಸೊಡ್ಡ ಮೇಲೆ ಬೆಚ್ಚಿ ಕೊಲ್ತೀನಿ ನಿನ್ನ, ನೀನು ಇಲ್ಲೇ ಉಸಿರು ಕಟ್ಟಿ ಕೊಲ್ಸ್ತೀನಿ ಕಾಣ್ ನಿನ್ನ. ಹೌದಾ ಸುಳ್ಳ ಕಾಣು, ಆ್ಯಂಬುಲೆನ್ಸಿಗೆ ಹಾಕಿ ಹತ್ತಿ ಮನೆಗೆ. ಇದು ಎಂತ ಮಾಡೋದು ಡಾಕ್ಟ್ರೆ? ಕಳೆದ ವರ್ಷ ಗೆಂಡ್ಗಂಡಕ್ಕೆ ಹೋದಲ್ಲ ನೀನು ತಪ್ಪಿ ಹೋಗಿ ಬೆಳಗತ್ ಮನೆಗೆ ಬಂದ ನೆನಪಿತ್ತ ನಿಂಗೆ? ಒಂಡಾರ್ ಕಂಬಳಿಗೆ ನೀ ಸುತ್ತಿಗೆ ಸುತ್ತಕ್ಕಿ ತೊಳಕ್ ಹೋದಲ್ಲಿ ನೀನಲ್ಲಿ ಮುಂಗಲ್ ಗಂಟೆ ನೀರು ತಾಗಿ ಬಿದ್ದದ್ದು ನೆನಪಿತ್ತಾ? ಕೊತ್ತ ಪರಿಚಯ ಎಂಥದ್ದು ಇಲ್ಲ. ಅದು ಇದು ತೌ ಇದು ತೌಡು ಮುಡಿ ಎದುರು ಮಾತಾಡ್ದಂಗೆ ಇತ್ತು.
ಹೇಳಿದ್ರೆ ಅಂತ ನೆನಪಾತಿಲ್ಲ.
ನನ್ನನ್ನೇ ಯಾರಕ್ಕೆ ಅಂತಿದೆ ಅಂತ ಮಾಡೋದೆ
ಇನ್ನೊಂದು ಟೆಸ್ಟ್ ಮಾಡುವ.
ಎಂಥದೇ?
ನಿಮ್ಮ ಮೊಬೈಲಲ್ಲಿ ಫೋಟೋಸ್ ಇದ್ದರೆ ಇವರೊಟ್ಟಿಗೆ ಫೋಟೋ ಮತ್ತು ಇವರೊಟ್ಟಿಗೆ ಹೋದ ಫೋಟೋ, ಎಲ್ಲ ಕಡೆ ಹೋದ ಫೋಟೋ, ಸ್ಥಳಗಳ ಫೋಟೋ ಎಲ್ಲ ತೋರಿಸಿ.
ಹಾಂ,
ಯಾವ್ದಾದ್ರು ಒಂದು ಫೋಟೋ ಕಂಡವ್ರಿಗೆ ನೆನಪತ್ತ ಕಾಮ.
ಸಮ ಡಾಕ್ಟ್ರೆ ನೀವು ಹೇಳೋದು ಹೇಳೋದಕ್ಕಿಂತ ಎಂಥವ್ರು ತೋರಿಸೋದು ಒಳ್ಳೇದು.
ಹ್ಞೂ
ಒಂದೆರಡು ಪಟ ತೋರಿಸ್ತಿ ಕಣ.
ಹೌದಾ, ತೋರಿಸಿ ತೋರಿಸಿ ತೋರಿಸಿ.
ಇಲ್ಲಿ ಕಣ, ಇದು ಕಳೆದ ವರ್ಷ ಮಂಗಳೂರಿಗೆ ತಿರುಗೋಕೆ ಹೋದ್ದು ಒಂದು ನಾನು ಈಚೆ ಬದಿಗಿದ್ದದ್ದು ಯಾರು ಹೇಳ, ಇದು ಯಾರು ಹೇಳ ಹೇಳ?
ಇನ್ನೊಂದು ನಿಮ್ಮ ಅಬ್ಬಿಯ.
ಬೋರ್ ಮೇಲೆ ಬೆಚ್ಚಿ ತಟ್ಟಿ ಮೊಬೈಲ್ ಹಿಡ್ಕೊಂಡ ಅಬ್ಬ್ಯಾ ನೀನಲ್ದದ ತಗೋ ಹಾಕ್ತ ನಿನ್ನ ನೆನಪು. ಈಗ ಇದು ಸಾಸ್ತಾನ ಮೀನು ಪ್ಯಾಟಿಗೆ ಹೋದ್ದು, ಇದು ಶ್ಯಾಮಿಲಿ ಮದಿ ಹೊಲಕ್ಕೆ ಹೋದಲ್ಲಿ ನಾವಿಬ್ಬರು ಶರ್ಬತ್ ಕುಡಿದು ಒಂದೇ ಲಾಟಿಗೆ. ಈಗ ಇದಿಲ್ಲಿ ಬ್ರಹ್ಮರ ಬಸ್ ಸ್ಟ್ಯಾಂಡಾಗ ಇಲ್ಲಿ ಹೋದ್ದು, ಇದು ಓಲಾ ಮಯೂರು ಸ್ಟುಡಿಯೋ ಫೋಟೋ ತೆಗೋಕೆ ಹೋದ್ ನಾವು. ತೋರುತ್ತಾ ತೋರುತ್ತಾ ಗೊತ್ತಾ? ಕಣ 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 ಕಣ.
ಹಾ ನಿಲ್ಸಿ.
ಏ ಬಾ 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 ಸುಮ್ಮನೆ ಡಾಕ್ಟ್ರೆ.
ಎಂತ
ಹೊಲಸ ಮೇಳ?
ಹಲಸು ಮೇಳವಾ?
ಹೌದು ಡಾಕ್ಟ್ರೆ, ಹಲಸು ಮೇಳದ ಪಟ ಕಂಡ್ರು ಕೂಡ ಕುಮ್ಟಿ ಬಿದ್ದಾಳ.
ಹಾಂ
ಅದೊಂದು ಸಮ ನೆನಪಾತ್ತ ಅವಳಿಗೆ.
ಹಾಂ
ಕಳೆದ ವರ್ಷ ನಮ್ಮ ಬ್ರಹ್ಮವರದಂಗೆ ಏಳು ದಿವಸ ಹಲಸು ಮೇಳ ಮಾಡಿರೆ.
ಹಾಂ
ಒಂದು ಯಾವ್ಯಾವ ನಮ್ಮನೆ ಗಿಡ ತಂದಿರಂದಿಲ್ಲ, ಯಾವ್ಯಾವ ನಮ್ಮನೆ ಹಲಸಿನ ಹಣ್ಣು ತಂದಿರಂದಿಲ್ಲ, ಯಾವ್ಯಾವ ನಮ್ಮನೆ ಬೇರೆ ಬೇರೆ ನಮ್ಮನೆ ಹಣ್ಣು, ಉಪ್ಪಿನಕಾಯಿ, ಸಂಡಿಗೆ, ಹಪ್ಪಳ ಒಂದೇ ನಮ್ಮನೆಗೆ ಬರಲೆ.
ಹ್ಞೂ ಹ್ಞೂ
ಇವಳು ಏನು ಏಳು ಮನೆಗೆ ಆಪಷ್ಟು ಏಳು ಮೊಳಕಾಲಕ್ಕೆ ಆಪಷ್ಟು ತಂದು ತುಂಬ್ಕೊಂಡಿದ್ದಾಳೆ.
ಹಾಂ
ಆರು ತಿಂಗಳು ಮನೆಗೆ ಕೂಕೊಂಡು ಅದನ್ನೇ ತಿಂದು ಮೈ ಹೇರ್ತಾ ಇಲ್ಲ.
ಹಾಂ
ಕಡೆ ತೋಡುವಾಯ್ತಂದೇಳಿ ಮೈನಣ್ಣು ಹೆಕ್ಕೋಕೆ ಮಾಡಿ ಹತ್ತಿ ಬಿದ್ದದ್ದು ಇಲ್ಲಿ ಬಂದು ಮನ್ಕಂಡದ್ದು.
ಹಾಂ ಹೌದು ಹೌದು,
ಈಗ ನೆನಪು ಬಂದದ್ದು ಅವಳಿಗೆ. ನೆನಪಾಯ್ತಾ ನಿಂಗೆ ಹಲಸು ಮೇಳದ?
ಹೌದಾ?
ಹಾಂ ಕಂಡ್ರ್ಯಾ?
ಹಲಸು ಮೇಳ ನೆನಪಾಯ್ತು. ಹಾಗೆ ನೀವೇನು ಮಾಡ್ಕಂದ್ರೆ ಇಂಥದ್ದೇ ಒಂದು ಮೇಳಕ್ಕೆ ನೀವು ಕರ್ಕೊಂಡು ಹೋಯ್ಕ, ಹಾಗೆ ಇವರಿಗೆ ನೆನಪು ಇನ್ನು ಸರಿ ಆಯ್ತು ಮತ್ತು ಮೊದಲಿನ ಥರ ಆತ್ರಿ ಇವರು.
ಹಾಂ, ಅಂಥದ್ದು ಮೇಳ ಕರ್ಕೊಂಡು ಹಾಪಕ್ಕೆ ಏನು ತೋಲ್ ದಿವಸ ಇಲ್ಲ.
ಹಾಂ
ಇದೇ ತಿಂಗಳ ಅಕೇರಿಗೆ ಅಂದರೆ ಮೂವತ್ತೊಂದನೇ ತಾರೀಕಿಗೆ, ಜೂನು ಒಂದು ಎರಡನೇ ತಾರೀಕಿಗೆ ಒಟ್ಟು ಮೂರು ದಿವಸ ಈ ವರ್ಷ ಬ್ರಹ್ಮಾವರ ಎಸ್ ಎಮ್ ಎಸ್ ಸಭಾಭವನ ಕಳೆದ ವರ್ಷ ಮಾಡಿರಲ್ಲ, ಅಲ್ಲೇ ಹಣ್ಣು ಮತ್ತು ಹಲಸು ಮೇಳ ಮಾಡ್ತಾ ಇದ್ರು.
ಹಾಂ ಹ್ಞೂ ಹಾಂ ಹಾಂ ಹ್ಞೂ
ಯಾರು ಮಾಡಿಸೋದಕ್ಕೆ ಅಂದರೆ ನಮ್ಮ ರೋಟರಿ ಬ್ರಹ್ಮಾವರದವರು, ಬ್ರಹ್ಮಾವರ ಫೋಟೋಗ್ರಫರ್ ಅಸೋಸಿಯೇಷನ್ ಅವರು ಮತ್ತು ಕೃಷಿ ಕೇಂದ್ರದವರು ಬ್ರಹ್ಮಾವರದವರು, ಇವರೆಲ್ಲ ಸೇರ್ಕೊಂಡು ಮಾಡುವಂಥ ಕಾರ್ಯಕ್ರಮ.
ಹ್ಞೂ ಹ್ಞೂ
ಕಳೆದ ವರ್ಷ ಏಳು ದಿವಸ ಮಾಡಿದ್ದ ದಿವಸ ಕಡಿಮೆ ಐತಂದೇಳಿ ಇವ್ರದ್ದೆಲ್ಲ ಗಲಾಟೆ.
ಹ್ಞೂ ಹ್ಞೂ
ರಾತ್ರಿ ಗಂಟೆ ಹನ್ನೆರಡಾರು ಮನೆಗೆ ಬರಲೆ.
ಹ್ಞೂ
ಈ ವರ್ಷ ಹಲಸು ಮತ್ತು ಹಣ್ಣಿನ ಮೇಳ ಮೂರು ದಿವಸ ಹಮ್ಲಿರಲಿ, ಮೇ ಮೂವತ್ತೊಂದು, ಜೂನ್ ಒಂದು, ಎರಡು. ಅಕ್ಕ ಬರ್ಕೆಲ್ಲ ಅಪ್ಪ ಹಂಬ್ಲತ್ತ ನಿಂಗ ಅಪ್ಪ?
ಹೌದಾ?
ಹಾಂ, ಇದು ಮಾಡಿದ್ದು ಈ ಚಿಕ್ಕ ಡಾಕ್ಟ್ರ್ ಅಪ್ಪ ಹಸಿ ಕಳ್ಳಿ.
ಆಯ್ತು.